ಪರ್ಸನಲ್ ಮನುಷ್ಯ ಭಾಳ ಹಳೆ ಆಗೈತಿ. ಆರಾಮಿದ್ರಿ ಎಲ್ಲ ರೀ?
ಆರಾಮ್ ನೋಡ್ರಿ.
ಅಂದ್ರಿ ರೀ ಇಲ್ರಿ, ದಾನೇಶನ ಭೇಟಿ ಆದ್ರಿ. ಆರಾಮಿದ್ರಲ್ಲ?
ಆರಾಮದ ನೋಡ್ರಿ.
ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರಕ್ ಅವ್ರಿಗೆ. ವಿಷಯ ಏನಪ್ಪಾ ಅಂದ್ರೆ ಇವತ್ತು ನೋಡ್ರಿ, ಭಾಳ ದಿನಗಳ ನಂತರ ರೀ ಫುಲ್ ನಾವತ್ತು ಫುಲ್ ತಿಂಡಿಲ್ಲ ರೀ, ತಿಂಡಿ ಕನ ಬಂದು ಬಿಡತ್ರಿ. ಬೆನಕಟ್ಟಿ ಕನ ಐತ್ರಿ ಇವತ್ತು ರೀ. ಆ ಕಾರಣಕ್ಕೆ ರೀ ನಮ್ಮ ಟೋಚನ್ ಕಿಂಗ್ ತೊಗೊಂಡ್ರಿ ಹೊಂಟೀನಿ ರೀ. ನಿಮಗೆಲ್ಲ ಅಲ್ಲೆಲ್ಲ ಹೋಗಿ ಎಲ್ಲ ಲೈವ್ ಅಪ್ಡೇಟ್ ರೀ. ಮತ್ತು ಅಲ್ಲಿ ಯಾವ ಟ್ಯಾಕ್ಟ್ರುಗಳು ರೀ, ಮತ್ತು ಅಲ್ಲಿ ಏನೇನು ಆದತ್ ಹೇಳ್ರಿ, ಎಲ್ಲ ಈ ವಿಡಿಯೋದಾಗ ಹೇಳ್ತೇನೆ ರೀ. ಹಂಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಭಾಳ ದಿನಗಳ ನಂತರ ರೀ ಮತ್ತು ಕನದು ಎಲ್ಲ ಸ್ಟಾರ್ಟ್ ಆಗ್ಯಾವ ರೀ. ಈಗ ಹೊಂಟೀನಿ ರೀ. ಈಗ ಮಿನಿಮಮ್ ನಾ ಲಾಸ್ಟ್ ಯಾವ ಕನಕ್ಕೆ ಹೋಗಿನಿ ಅಂದ್ರೆ ರೀ, ಆಲ್ಗೂರ್ ಕನಕ್ಕೆ ಹೋಗೀನಿ ರೀ. ಆಲ್ಗೂರ ಕನದ್ ಹಿಡಿದ್ರಿ ಎಲ್ಲಿ ಹೋಗೇ ಇಲ್ರಿ. ಆಲ್ಗೂರ್ ಕನಾಗನ ರೀ ಈಗ ಹೊಂಟೀನಿ ರೀ. ಒಂದು ಇಲ್ಲಂದ್ರೆ ಒಂದು ಮೂರ್ನಾಲ್ಕು ತಿಂಗಳು ಆಯ್ತು ರೀ ಎಲ್ಲಿ ಕನಕ್ಕೆ ಹೋಗಿ ಇಲ್ರಿ, ಯಾವ ಕನ ಇರಲ್ಲ ರೀ. ಯಾಕಂದ್ರೆ ಈಗ ಕಬ್ಬಿನ ಸೀಸನ್ ಎಲ್ಲ ಸ್ಟಾರ್ಟ್ ಇದ್ದಿಲ್ಲ ರೀ. ಆ ಕಾರಣಕ್ಕೆ ಎಲ್ಲಿ ಕನ ಅದು ಏನೂ ಇಟ್ಟಿರಲ್ಲ ರೀ. ಇನ್ನು ಮುಂದೆ ಸ್ಟಾರ್ಟ್ ಆಗಿಬಿಟ್ಟು ರೀ. ಈಗ ಮತ್ತು ರೀ ಶಿರ್ಬೂರು ಬಂದವ್ರಿ ಎಲ್ಲ, ಏನು ಸನೆ ಎಲ್ಲ ಕನಗಳು ರೀ ಇನ್ನು ಸನ್ನೆ ಸನೆ ಬಂದುಬಿಟ್ಟಾವ ನೋಡ್ರಿ. ಇಲ್ಲಿ ಹಿಡಿದ್ರಿ ಕನಗಳು ಎಲ್ಲ ತಿಂಡಿ ಕನಗಳು ರೀ, ಐವತ್ತೈದು ಎಚ್ ಪಿ ತಿಂಡಿ ಕನಗಳು ರೀ. ಇನ್ನು ಮುಂದೆಲ್ಲ ಸ್ಟಾರ್ಟ್ ಆತಾವ್ರಿ. ಈ ವರ್ಷ ಭಾಳ ಅಂದ್ರೆ ಭಾಳ ತಿಂಡಿಲಿ ವಿಡಿಯೋ ಮಾಡಿ ಒಟ್ಟ ನಿಮಗೆಲ್ಲ ತೋರ್ಸೋದೇನ್ರಿ. ಅದಕ್ಕೆಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಬರೀ ಹೋಗುನತ್ರಿ ನಮ್ಮ ಟೋಚನ್ ಕಿಂಗ್ ತೊಂದ್ರಿ. ಈಗ ನಾ ಎಲ್ಲಿ ಹೊಂಟೀನಿ ಅಂದ್ರೆ ಕೊಟ್ಟಲಿಗೆ ಹೊಂಟೇನಿ ರೀ. ಕೊಟ್ಟಲಿದಿಂದ ಹ್ಞೂ ಸುದೀಪನಂಗೆ ಕೂಡ ಆ ಕಡೆ ಮುಂದೆ ಹೋಗ್ಬೇಕ್ರಿ. <laughs> ನನಗೆ ಕೂಡ ಯಾರು ಇಲ್ರಿ, ಏನು ಮಾಡೋದ್ರಿ. ಅದಕ್ಕೆ ಸುದೀಪನಂಗೆ ಕೂಡ ಆ ಕಡೆ ಮುಂದೆ ಹೋಗೋಣತ್ರಿ. ಬರ್ರಿ ನಿಮಗೆಲ್ಲ ಹೋಗ್ತಾ ತೋರ್ಸನ್ರಿ. ಸೊ ಅಲ್ಲಿಂದ ಬಂದ್ ಗಿಸಿಂದ್ರಿ ಡೈರೆಕ್ಟ್ ಕೊಟ್ಟಲಿಗೆ ಬನ್ರಿ. ಕೊಟ್ಟಲಿಗೆ ಬಂದ್ ಗಿಸಿಂದ್ರಿ ನಂದು ಟೋಚನ್ ಕಿಂಗ್ ಹಚ್ಚಿ ಗಿಸಿಂದ್ರಿ ಸುದೀಪನ ಅಂದ್ರೆ ಕಾರ್ ಗಾಡಿ ತೊಗೊಂಡ್ ಕಿಸಿಂದ್ರಿ ಡೈರೆಕ್ಟ್ ಈಗ ಎಲ್ಲಿ ಬಂದೀವಿ ಅಂದ್ರೆ ಈ ಸೈಡ್ ನೋಡ್ಬೋದ್ರಿ. ಆ ಬಸವನ ಬಾಗೇವಾಡಿ ಒಳಗೆ ಬಂದೀವ್ರಿ ನಾವ್ರಿ. ಸುದೀಪನ ಅದಾರ ನೋಡ್ರಿ. ಬಾ ಈಗ ಲಾಸ್ಟ್ ಯಾವ ಕನ ಹೋಗಿದೀವಿ ಅಂದ್ರೆ ನಾವ್ರಿ, ಯಾವ ಕನ ಹೋಗಿದೀವ್ರಿ ನಾವು ನೀವು ಕೂಡಿ?
ತಾಂಬಾ ಕಣ ಕ್ಯಾನ್ಸಲ್ ಆತ್ರಿ, ಅದ ಕಣ ಐತ್ರಿ ಅಷ್ಟ.
ಹಾ ರೀ ಹಾ ರೀ, ವೈಯಕ್ತಿಕ ಒಮ್ಮೆ ಟೋಚನ್ ಐತ್ರಿ ತಾಂಬಾ ಒಳಗ್ರಿ.
ಹಾಂ.
ಅದ ಕನಕ್ ಹೋಗಿದೀವಿ ಲಾಸ್ಟ್ ರೀ. ಅದ್ರ ಬಳಿಕ ಈಗ ರೀ ಒಂದ್ ಎರಡ್ ಮೂರ್ ತಿಂಗಳೈತಿ ಎಲ್ಲಿ ಹೋಗೇ ಇಲ್ರಿ. ಈಗ ಇವತ್ತು ಹೊಂಟಿ ನೋಡ್ರಿ ಬೆನಕಟ್ಟಿ ಕನಕ್ ರೀ. ಈಗ ಸದ್ಯ ರೀ ಬಸವನ ಬಾಗೇವಾಡಿ ಒಳಗದೀವ್ರಿ. ಇಲ್ಲಿಂದ ರೀ ಹೋತೀವ್ರಿ. ಆ ಇಲ್ಲಿಂದ ರೀ ಮುದ್ದೆ ಬೇಳಕ್ ಹೋತೀವ್ರಿ. ಮುದ್ದೆ ಬೇಳ ಒಳಗ್ರಿ ಮುದ್ದೆ ಬೇಳ ಒಳಗ್ರಿ ಆ ಕೌಡಿ ಮಟ್ಟಿ ಕಿಂಗ್ ಐತ್ರಿ. ಆ ಗಾಡಿ ಇವತ್ತ ಸುದೀಪನ ಹೊಡ್ಯಾವ್ರದಾರತ್ರಿ. ಹೋಗುನ್ರಿ, ಎಲ್ಲ ಟೈರ್ದು ಎಲ್ಲ ಚೆಕ್ ಮಾಡೋರ್ದಾರ ಸುದೀಪನ ರೀ. ಅದಕ್ಕೋಸ್ಕರ ಇಲ್ಲೊಂದ್ ಸ್ವಲ್ಪ ನಿಂತೀವ್ರಿ. ಇಲ್ಲೊಂದ್ ಸ್ವಲ್ಪ ಯಾರು ಬರೋರ್ದಾರ ಅಂತ ಹೇಳಿ ನಿಮ್ಗೆ ತೋರ್ಸನ್ರಿ ಮುಂದಿನ ನೋಡಿದಾಗ. ಇಲ್ಲೊಂದ್ ಸ್ವಲ್ಪ ನಿಂತೀವ್ರಿ, ಒಬ್ರು ಬರೋರ್ದಾರ ಅಣ್ಣಗೊಳ್ರಿ. ಅವ್ರ ಅಣ್ಣಗಳು ಬರ್ನ ಯಾರ ಅಂತ ಹೇಳಿ ತೋರ್ಸನ್ರಿ. ಇಲ್ರಿ ದಾನೇಶನ ಭೇಟಿ ಆದ್ರಿ. ಆರಾಮಿದ್ರಲ್ಲ?
ಆರಾಮದ ನೋಡ್ರಿ.
ಅಂದ್ರೆ ಅನ್ನಗಳು ಚಾದು ಕುಡಿಸ್ರಿ. ನಡ್ರಿ ಕನಕ್ ಹೋಗೋಣ್ರಿ.
ಬರ್ತೀವಿ ಅಂತ ನೋಡೋಣ, ಟೈಮ್ ಸಿಕ್ಕರೆ ಸಂಜೆ ಕಡೆ ಬರ್ತೀವಿ.
ಬರ್ದಿರಿ ಒಡ್ ಬರ್ರಿ. ಹಂಗೈಕ್ರಿ ಇವ್ರು ಅನ್ನಗಳು ಸಿಕ್ಕಿರಿ ನೋಡ್ರಿ.
ಬರೇ ಬ್ರೇಕ್ ಹಿಡಿಯಾಕ ಸಾಯ್ತಾರ.
ಇವ್ರು ಅನ್ನಗಳು ಸಿಕ್ಕಿರಿ. ಅನ್ನಾರ ಆರಾಮಿದ್ರಿ?
ನಮಸ್ಕಾರ.
ನಡ್ರಿ ಕನಕ್ ಹೋಗ್ರಿ.
ಏ ಇಲ್ಲಿ ಬರ್ತೀನಿ ನಡ್ರಿ.
ನಡ್ರಿ
ಗೆದ್ದು ಬರ್ರಿ ಅಂತ ಹೇಳ್ತೇವೆ ಸುದೀಪ್ ಅಣ್ಣಾರಿಗೆ.
ಸುದೀಪ್ ಅನ್ನಾರಿ
ಕಂಗ್ರ್ಯಾಚುಲೇಷನ್ಸ್ ಅಡ್ವಾನ್ಸ್. ಗೆದ್ದು ಬರ್ರಿ.
ನಡಿ ಹೋಗಿ ಬರ್ತೀರಂದ್ರ.
ಫೈನಲಿ ಮರಿ ಸುನಾಮಿ ರೆಡಿ ಆಗೈತಿ ನೋಡ್ರಿ ಕನಕ್ ಹೊಲಾಕ್ರಿ. ಪರ್ಸನ್ ಅದ ರೀ, ಪರ್ಸನ್ನ ರೀ. ನಮ್ಮ ಮ್ಯಾಗ ಹಳೆ ರೀ, ಶಿರೋಳ ಕನಕ್ ಬರ್ತೀವಿ ಅಂದಿರಿ, ಬಂದಿಲ್ರಿ.
ಬ್ಯಾಡ್ರಿ, ನೀವು ವಿಡಿಯೋ ಮಾಡಬಾರ್ರಿ.
ಪರ್ಸನ್ನ ನಮ್ಮ ಪರ್ಸನ ಮನುಷ್ಯಗೆ ಭಾಳ ಹಳೆ ಆಗೈತಿ. ಶಿರೋಳ ಕನದ ಸಲಿಮಿಂದ ನಾವು ಬರ್ತನಂತ ಹೇಳಿ ಬರ್ಲಿಲ್ಲ. ಆದ್ರೂ
ಎಲ್ಲ ಬರೀ ಸುದೀಪ್ ಅಂತ ಹಾಕ್ತಾನ, ಯಾರು ಫಾಲೋ ಮಾಡ್ಬೇಡ್ರಿ, ಲೈಕ್ ಮಾಡ್ಬೇಡ್ರಿ, ಬರೀ ಸುದೀಪ್ ಅಂತ ಆಟ ಹಾಕ್ತಾನ.
ಓ ಇಲ್ರಿ ಇಲ್ರಿ ಪರ್ಸನ, ನೀವು ನಾವು ಗೊತ್ತಿರ್ಲಿ
ಹಿಂಗ
ಹೇಳದ್ರಪ್ಪ ನಿಮ್ಮ ಮೋದಿ ಮ್ಯಾಗ ನಗು ಬರತ್ಲಿ, ಅದು ಸಾಕು ಸಾಕು ನಮಗೆ. ಪರ್ಸನ ಬರ್ಲಾದ್ ನೋಡ್ರಿ ಕನಕ್. ಬೆನಕಟ್ಟಿಗೆ ಐತ್ರಿ ನಾ, ಬೆನಕಟ್ಟಿ ಮುದ್ದೆ ಬೇಳದಾಗ ಬಂದೀವ್ರಿ.
ಬೆನಗಟ್ಟಿ.
ಮುದ್ದೆ ಬೇಳ ಜಾನ್ ಡೀರ್ ಶೋರೂಮ್ದಾಗ ರೀ. ಕೋಡಿ ಮಟ್ಟಿ ಕಿಂಗ್ ಐತಿ ನೋಡ್ರಿ. ಒಟ್ಟು ತಿಂಡಿಲ್ಲ ಎಲ್ಲ ರೆಡಿ ಆಗೈತ್ರಿ. ಈಗ ಡೈರೆಕ್ಟ್ ರೀ ಬೆನಕಟ್ಟಿ ಕನಕ ಹೊಂಟಿವಿ ನೋಡ್ರಿ. ಕೌಡಿ ಮಟ್ಟಿ ಕಿಂಗ್ ರೀ, ಕೌಡಿ ಮಟ್ಟಿ ಕಿಂಗ್ ಐತ್ರಿ. ಹಂಗೆ ಈ ಕಡ್ರಿ ಕೌಡಿ ಮಟ್ಟಿ ಕಿಂಗ ಗಾಡಿ ಮಾಲಕರು ಅದಾರ ನೋಡ್ರಿ, ಇಲ್ಲೇ ಅದಾರ ನೋಡ್ರಿ. ಅಣ್ಣಾರ ನಮಸ್ಕಾರ ರೀ, ಆರಾಮಿದ್ರಿ ಎಲ್ಲ ರೀ?
ನಮಸ್ಕಾರ, ಆರಾಮ್ ನೋಡ್ರಿ.
ಅಂದ್ರೆ ನಾ ಭಾಳ ದಿನಗಳ ನಂತರ ಕನಕ್ ರೀ.
ಭಾಳ ದಿವ್ಸ ಅಪರೂಪ ಆಗ್ಯದ್ರಿ ಈಗ.
ಹಾಂ ಹಾಂ ರೀ. ನಾ ಸೀಸನ್ ಕಿತ್ತನ್ರಿ ನಾ ಗಾಡಿ ರೀ.
ಸೀಸನ್ ಕಬ್ಬು ಹೊಡಿತಿತ್ರಿ ಈಗ.
ಹಾಂ ಹಾಂ ರೀ ನಾ
ಕಬ್ಬು ಹೊಡಿಬಿಟ್ಟು ಬಂದೇವ್ರಿ ಈಗ. ಹೊಳ್ಳಿ ಕಬ್ಬಿಗೆ ಹೋಗ್ಬೇಕು ಈಗ.
ಹಾಂ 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 ರೀ ನಾ ಒಟ್ರಿ ನಾ ಕನಕ್ ಭಾಳ ದಿನಗಳ ನಂತರ ಎಂಟ್ರಿ ಕೊಡೋದ್ರಿ.
ಸೀಸನ್ ಸೀಸನ್ ಕಣ ನೋಡಿ.
ಲಾಸ್ಟ್ ಯಾವ ಕನಕ್ ಬಂದಿದ್ರಿ ಅಣ್ಣ?
ನಮಗೂ ಗೊತ್ತಿಲ್ರಿ, ನಾನು ಮಂಡ್ಯದಾಗಿದ್ದೆ.
ಹಾಂ ಹಾಂ ರೀ ನಾ
ಲಾಸ್ಟ್ ಕಣ ಇಟಿಗೆ ಕಣ ಆಗಿರ್ಬೋದ್ರಿ.
ಹಾಂ ಹಾಂ ಕರೆಕ್ಟ್ ನಾ. ಈಗ ಡೈರೆಕ್ಟ್ ರೀ ಬೆನಕಟ್ಟಿ ಕನಕ ಹೊಂಟಿ ನೋಡ್ರಿ. ನೋಡ್ರಿ ಒಟ್ಟ ಎಲ್ಲ ಫುಲ್ ತಿಂಡಿಲ್ಲ ಎಲ್ಲ ರೆಡಿ ಆಗೈತ್ರಿ. ಇನ್ನು ತೊಗೊಂಡು ಹೋತಾರಿ. ಸುದೀಪನ ಇದನ್ನ ಹೊಡ್ಯಾರದಾರ ಇವತ್ತು ರೀ. ಹುಕ್ ಒಂದು ಸ್ವಲ್ಪ ಹಾಕೊಲತ್ತೀವಿ ರೀ. ಹುಕ್ ಹಾಕೊಂಡ್ರಿ ಈಗ ಹೋಗ್ತೀವಿ ರೀ. ಹುಕ್ ಟೈಟ್ ಮಾಡ್ಕೋತೀವಿ ರೀ. ಹಂಗೆ ಈ ಕಡೆ ರೀ ಮುದ್ದೆ ಬೇಳದಿಂದ ರೀ ಲಕ್ಷ್ಮಣ್ ಅಣ್ಣ ಅದ ರೀ. ಅಣ್ಣಾರ ಆರಾಮೈತ್ರಿ ಎಲ್ಲ?
ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಇಲ್ರಿ?
ನಮ್ಮದು ಆರಾಮೈತ್ರಿ ಅಣ್ಣ. ಅಂತ್ರಿ ಅಣ್ಣ ಭಾಳ ದಿನಗಳ ನಂತರ ಕನ.
ಇಲ್ರಿ, ಭಾಳ ದಿನ ಅಲ್ರಿ, ನಿಮ್ಮನ್ನ ನೋಡ್ಬೇಕಂತ ಭಾಳ ಬಂದೇವ್ರಿ ನಾವು.
ಹಾಂ ರೀ, ಕರೆಕ್ಟ್ ಕರೆಕ್ಟ್ ಅಣ್ಣ.
ಅವಾಗನ ಫೋನ್ ಮಾಡಿದೇವ್ರಿ.
ಹಾಂ ಹಾಂ ರೀ ಅಣ್ಣ.
ಆರಾಮದಿರಿ ಇಲ್ರಿ?
ಏ ಆರಾಮ್ ರೀ ಅಣ್ಣ, ನಮಸ್ಕಾರ ರೀ.
ನಮಸ್ಕಾರ.
ಅನ್ನಗಳು ಹೇಳ್ಬೇಕಂದ್ರಿ ಮುದ್ದೆ ಬೇಳಕ್ಕೆ ಈ ಸೈಡ್ ಯಾವಾಗ ಬಂದ್ರಪ್ಪ ಅನ್ರಿ, ಯಾವಾಗಲೂ ನಮಗೆ ರೀ ಫುಲ್ ಸಪೋರ್ಟ್ ಮಾಡ್ತಾರೆ ರೀ.
ನಮ್ಮದು ನಮ್ಮದು ಯೂಟ್ಯೂಬ್ ಚಾನಲ್ ಐತ್ರಿ, ಟ್ರ್ಯಾಕ್ಟ್ರಿದು ಐತ್ರಿ, ಯು ಕೆ ತಿಂಡಿ ಟ್ರ್ಯಾಕ್ಟ್ರ್.
ಕರೆಕ್ಟ್ ಅಣ್ಣ. ಯು ಕೆ ತಿಂಡಿ ಟ್ರ್ಯಾಕ್ಟರ್ ರೀ ನಡೀತಿರಣ್ಣ.
ಹ್ಞೂ ರೀ, ಆರಾಮ.
ಎಲ್ಲರೂ ಹೋಗಿ ಅನ್ನಗಳಿಗೆ ಸಬ್ಸ್ಕ್ರೈಬ್ ಮಾಡಿರಿ. ಒಟ್ರೀಗ ಅನ್ನಗಳು ನಾವು ಕೂಡ್ರಿ ಬೆನಕಟ್ಟಿ ಕನಕ ಹೊಂಟೀವ್ರಿ ಭಾಳ ಭಾಳ ದಿನಗಳ ನಂತರ ರೀ. ಒಂದು ಸ್ವಲ್ಪ ವೆಲ್ಡಿಂಗ್ ಐತ್ರಿ, ಹುಕ್ಕಿ ವೆಲ್ಡಿಂಗ್ ಮಾಡ್ಕೊಳ್ಳೋದು ರೀ. ಅದು ಮಾಡ್ಕೊಂಡು ಅಂತ ಹೋಗೋಣತ್ರಿ.
ಅಲ್ಲಿಂದೆಲ್ಲ ಬಂದ್ ಕಿಶಂದ್ರಿ ಈಗ ಇಲ್ಲಿ ಹಿಡಿದು ಹೇಳ್ಬೇಕಂದ್ರೆ ರೀ ಬೆನಕಟ್ಟಿ ಒಂದು ಮೂವತ್ತು ಕಿಲೋಮೀಟ್ರ್ ಐತ್ರಿ. ನಾವು ರೀ ಇಲ್ಲೊಂದು ಸ್ವಲ್ಪ ಜಾನ್ ಡಿಯರ್ ಶೋರೂಮ್ ಐತ್ರಿ. ಜಾನ್ ಡಿಯರ್ ಶೋರೂಮ್ದಾಗ ರೀ ಒಂದು ಸ್ವಲ್ಪ ಟ್ಯಾಕ್ಟರ್ ಒಂದು ಸ್ವಲ್ಪ ಸೆಟ್ಟಿಂಗ್ ಇಡುತ್ರಿ. ಸೆಟ್ಟಿಂಗ್ ಇಟ್ಕೊಂಡ್ರೆ ಇನ್ನು ಡೈರೆಕ್ಟ್ ರೀ ಬೆನಕಟ್ಟಿಗೆ ಹೋಗ್ತೀವಿ ರೀ. ಹಂಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಬರ ಬರ ಎಲ್ಲರೂ ರೀ. ಹಂಗೆ ಎಲ್ಲರೂ ಶೇರ್ ಮಾಡಿರಿ. ಈ ವಿಡಿಯೋದಾಗ ಇಷ್ಟ ರೀ. ಇನ್ನು ಡೈರೆಕ್ಟ್ ರೀ ಕನಕ್ ಹೋತೇನೆ ರೀ. ಕನದಾಗ ರೀ ಯಾವ ಟ್ರ್ಯಾಕ್ಟರ್ಗಳು ಬಂದವ್ರಿ ಏನಂತ ಹೇಳ್ರಿ ಎಲ್ಲ ವಿಡಿಯೋ ಮಾಡಿರಿ, ನಿಮಗೆಲ್ಲ ಅಪ್ಡೇಟ್ ಕೊಡ್ತಾ ಇರ್ತೇನೆ ರೀ. ಹಂಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ ರೀ. ಪಾರ್ಟ್ ಟೂ ಒನ್ ಆಗಿದ್ರಿ ಇದು, ಇದನ್ನು ಪಾರ್ಟ್ ಟೂ ವಿಡಿಯೋದಾಗ ಸಿಗ್ತೇನೆ ರೀ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಭಾಳ ದಿನಗಳ ನಂತರ ರೀ ತಿಂಡಿ ಕಣ ಬೆನಕಟ್ಟಿ ಕಣ.